ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮೋಡೋ ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಪ್ರತಿದಿನ ವಿಡಿಯೋಸ್ಗಳಲ್ಲಿ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸುವಂಥ ಕಲೆಕ್ಷನ್ಸೇ ಬಂದ್ಬಿಟ್ಟು ಸೂಪರ್ ಆಸಮ್ ಅಂತಲೇ ಹೇಳ್ಬೋದು. ಒಂದೂವರೆ ಸಾವಿರದಿಂದ ಬಿಲೋ ತ್ರೀ ತೌಸಂಡ್ ರುಪೀಸ್ ಬರುವಂತಹ ಕಲೆಕ್ಷನ್ಸ್ಗಳು ಎಲ್ಲ ಕಂಪ್ಲೀಟ್ಲಿ ಬಂದ್ಬಿಟ್ಟು ಅರೆ ಈ ಪ್ರೈಸ್ಗೆ ಇಷ್ಟೊಳ್ಳೆ ಸೀರೆಗಳ ಅಂತಂದ್ಬಿಟ್ಟು ಎಲ್ಲರೂ ಆಶ್ಚರ್ಯ ಪಡುವಂತಹ ಪ್ರೈಸ್ನಲ್ಲಿ ಒಳ್ಳೆ ಒಳ್ಳೆ ವೆರೈಟಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸೂಪರ್ ಅಲ್ಲ? ಎಕ್ಸ್ಕ್ಲೂಸಿವ್ ಆಫರ್ಸ್ ಕೂಡ ನಡೀತಾ ಇದೆ. ಯಾರಿಗಾದ್ರೂ ರೇಷ್ಮೆ ಸೀರೆ ಬೇಕು, ಚಿಕ್ಕಪೇಟೆಗೆ ಬಂದಿದ್ದೀವಿ, ಒಂದೊಳ್ಳೆ ಸೀರೆ ಅಂಗಡಿ ಯಾವ್ದಾದ್ರು ಚೆನ್ನಾಗಿರುತ್ತಾ, ಇಲ್ಲ ಬೇರೆ ಅಂಗಡಿಗೆ ಹೋಗಿ ಡಿಸಪಾಯಿಂಟ್ಮೆಂಟ್ ಆಗಿದ್ದೀರಾ ಅಂದ್ರೂ ಡೆಫಿನೆಟ್ ಆಗಿ ಸೀರೆ ಅವ್ರು ವಿಸಿಟ್ ಮಾಡಿ.
ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ ಶಾಪ್ಸ್ ಇರಲ್ಲ. ನಮ್ದು ಎರಡೇ ಶಾಪ್ ಇರೋದು. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಜೊತೆಗೆ ನಮ್ಮ P V R opposite Rajatha Complex entry ಆದಾಗ ಆ ಮೆಟ್ಲು ಸ್ಪಾಟ್ ಅಲ್ಲೂ ಕೂಡ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ, ಆ ಮೆಟ್ಲತ್ತಿ ಒಳಗಡೆ ಬನ್ನಿ ಅಂತ ಹೇಳ್ತಾ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಶಾಪ್ ನಿಮಗೆ ಕಾಣಿಸುತ್ತೆ. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರ್ ಕೂಡ ಕೊಡ್ತಾ ಇರ್ತೀವಿ. ಆ ನಂಬರಿಗೆ ಕಾಲ್ ಮಾಡಿ ಕೂಡ ನೀವು ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು ಎಲ್ಲಾ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರ್ತೀನಿ ಒಂದೂವರೆ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ನಿಮ್ಗೊಂದು ಮಲ್ಟಿ ಕಲರ್ ಸಾರಿ ಕೊಡ್ತಾ ಇದ್ದೀನಿ. ಇದು ಒಂದು ಆರ್ನಿ ಸಾರಿ, ಮಲ್ಟಿ ಕಲರ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇದರಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಡಿಸೈನ್ ಬರುತ್ತೆ. ಐದು ಡಿಸೈನ್ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ.
ಎಸ್, ಪ್ರೀಮಿಯಂ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು.
ಪ್ರತಿಯೊಂದು ಡಿಸೈನ್ ಅಲ್ಲೂ ಕಲರ್ಸ್ ಗಳು ಸಿಕ್ಕತ್ತೆ. ಎಸ್ ನೋಡಿ, ಇವೆಲ್ಲ ಕಲರ್ಸ್ ಗಳು ನೀವು ಅಬ್ಸರ್ವ್ ಮಾಡಿ.
ಸೊ ಈ ತರ ತುಂಬಾ ಬಂದ್ಬಿಟ್ಟು ಈ ತರ ಈ ತರ ಕಾಪಿ ಪೀಸ್ಗಳು ನೀವು ನೋಡಿರ್ತೀರಾ, ಲೈಕ್ ಇನ್ನೂರ್ ಮುನ್ನೂರು ರೂಪಾಯಿಗೆಲ್ಲ ಸಿಗ್ತಾ ಇರುತ್ತೆ.
ಹೌದು
ಸೊ ಇದು ಎಕ್ಸಾಕ್ಟ್ ಪ್ರೀಮಿಯಂ ಕಲೆಕ್ಷನ್ ಆಗಿರುತ್ತೆ. ಸೊ ಈ ಸೀರೆಯ ಬೆಲೆ ಬಂದು ನಮ್ಗೆ ಎಷ್ಟು sir?
madam, thousand five hundred madam. ಇದು ಒಂದೂವರೆ ಸಾವಿರ ರೂಪಾಯಿ ನೋಡಿ.
ಒಂದೂವರೆ ಸಾವಿರ. ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ಜರಿ ಬಂದಿರುತ್ತೆ. ಇದು ನೋಡಿ, ಇದು ಜರಿ ಆಗಿರುತ್ತೆ.
ಕ್ವಾಲಿಟಿ ವೈಸ್ ಅಂದ್ರೆ ಸಖತ್ತಾಗಿದೆ, ಸೂಪರ್ ಕ್ವಾಲಿಟಿ ಇದೆ ನೋಡಿ. ಇದು ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಓಕೆ.
ಒಂದೂವರೆ ಸಾವಿರ ರೂಪಾಯಿ ಅಂದ್ರೆ ಆರಣಿ ಸಾರಿ, ಬ್ಯೂಟಿಫುಲ್ ಸಾರಿ,
ಹ್ಮ್
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. One of the best collections of Shubhalakshmi sir.
Madam ನೋಡಿ, ಈಗ ನಾನ್ ನಿಮಗೆ ಕೊಡ್ತಾ ಇರೋ ಬ್ಯೂಟಿಫುಲ್ ಆದಂತ ಪ್ಲೈನ್ ವಿತ್ ಬುಟ್ಟ ಪಲ್ಲು ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿ.
ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಬೆಲೆ ಬಂದು two thousand rupees madam.
Wow.
Beautiful item. ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ ನಾವು ನಿಮಗೆ. ಬನ್ನಿ ಖರೀದಿ ಮಾಡಿ. Excellent item, two thousand rupees madam. Variety ಅಂತೂ ಬಹಳ ಬಹಳ ಚೆನ್ನಾಗಿದೆ ನೋಡಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ two thousand rupees madam.
Yes so friends, ನೋಡ್ತಾ ಇದ್ರಲ್ಲ, ಬರೀ ಎರಡು ಸಾವಿರ ರೂಪಾಯಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ನಿಮ್ಗೆ ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಆಲ್ ಓವರ್ ಸ್ಯಾರಿ ನಿಮ್ಗೆ ಕಾಪರ್ ಬಾರ್ಡರ್ ಬರುತ್ತೆ. So one of the best collections ಇದು.
ಹೌದು.
ಸೊ ಇದು ಬಂದ್ಬಿಟ್ಟು ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ. ಎರಡು ಸಾವಿರ ರೂಪಾಯಿ ನಿಮ್ ಬಡ್ಜೆಟ್ ಆಗಿತ್ತು ಅಂದ್ರೆ ಇದೊಂದು ಸಖತ್ತಾಗಿರುವಂತ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುವಂತದ್ದೇ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ವಿಶೇಷತೆ ಅಂತಾನೆ ಹೇಳ್ಬೋದು. ಈ ಸೀರೆಗಳು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡಿ.
ಸಲ ನಾನು ನಿಮ್ಗೊಂದು ಬ್ಯೂಟಿಫುಲ್ ಐಟಮ್ನ ಬರೀ ಎರಡ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ತಂದಿದ್ದೀನಿ.
ಸೂಪರ್ ಆಗಿದೆ ಸರ್ ಈ ಸೀರೆ.
ಬಟ್ಟೆ ಅಂತೂ ಸಖತ್ತಾಗಿದೆ ಮೇಡಮ್. ಸಾರಿ ಹೆಂಗಿದೆ ಅಂತಾನೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಸಾರಿ.
Light weight, ಬ್ಯೂಟಿಫುಲ್ ಕಲೆಕ್ಷನ್ಸ್.
ಸೀರೆ ಉಟ್ಕೊಂಡು ಬಿಸಿಲು ಹೋದ್ರೆ ಕರೆ ತುಪ್ಪ ಆಗ್ಬಿಡ್ತದೆ, ಹಂಗೈತೆ ಸಾರಿ ಇದು ನೋಡಿ. ಸಖತ್ತಾಗಿದೆ ಸಾರಿ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಎಲ್ಲ.
So ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ.
ಹೊಸ ಕಲರ್ಸ್ಗಳೆಲ್ಲ ಪ್ರತಿಯೊಂದು ಕಲರ್ಸು ಕೂಡ ಬ್ಯೂಟಿಫುಲ್ ಆಗಿದೆ ಮೇಡಮ್. ಬೆಲೆನೂ ಕೂಡ ತುಂಬಾ ರೀಸನಬಲ್, ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಎರಡು ಮುನ್ನೂರು, ವಾವ್.
ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಕಲರ್ ಆಗಲಿ, ಡಿಸೈನ್ ಆಗಲಿ, ವೆರೈಟಿ ಆಗಲಿ, ಟೋಟಲಿ ನ್ಯೂ ಆಗಿದೆ ನೋಡಿ.
ಎಸ್, ಸೊ ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನ ನೆವರ್ ಎವರ್ ಮಿಸ್ಡ್ ಅಂತಾನೆ ಹೇಳ್ಬೋದು.
ಇದೆಲ್ಲ ಬಂದು ನಿಮಗೆ ಎಸ್ ಮೇಡಮ್.
ಬ್ಯೂಟಿಫುಲ್ ಆಗಿರುವಂತ ಈ ವೆರೈಟೀಸ್ ಏನಾದ್ರು ನಿಮ್ಗೆ ಬೇಕು ಅಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಚ್ ಅ ವರ್ತಿ ಸ್ಯಾರೀಸ್ ಇದಾಗಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಎರಡೂವರೆ ಸಾವಿರ ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಸಾರಿ ಕೊಡ್ತಾ ಇದ್ದೀನಿ.
ಗ್ರ್ಯಾಂಡ್ ಆಗಿದೆ ಸರ್ ಈ ಸೀರೆ. ನಾನೇ ಅದನ್ನೇ ಹೇಳಕ್ ಬಂದೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ, ತುಂಬಾನೇ ಸಾಫ್ಟ್ ಆಗಿದೆ.
Semi bridal grand saree,
ಓ ಉಡ್ಬೇಕು ಮೇಡಮ್, ಉಟ್ರೆ ನೋಡಿದವ್ರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ವೆರೈಟಿ.
premium rich look ಬರುತ್ತೆ ಈ ಸೀರೆ. ಯಾವ್ದಾದ್ರು ಅಕೇಶನ್ಸ್ ಹಾಕೊಂಡು ಹೋದ್ರಿ ಅಂದ್ರೆ ಎಲ್ಲರೂ ನಮ್ಮನ್ನೇ ಲೈಕ್ ಕೇಳ್ಬೇಕು, ಎಲ್ಲಿ ತಗೊಂಡ್ರಿ ಸೀರೆ ಅಂತ.
ಹೌದೌದು ಹೌದು, ಖಂಡಿತ ಅದನ್ನೇ ಹೇಳ್ತದ. ಸಾರಿ ಉಟ್ರೆ ನೋಡಿದವ್ರು ಖುಷಿ ಆಗ್ತದೆ, ಎಷ್ಟು ಚೆನ್ನಾಗಿದೆ ಸಾರಿನ ತರ ಫೀಲ್ ಆಗತ್ತೆ. ವೆರೈಟಿಂದ ಬಹಳ ಕ್ಲಾಸ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ ಎರಡೂವರೆ ಸಾವಿರ ರೂಪಾಯಿ ಮೇಡಮ್.
ಎಸ್, ಯೂಶಲಿ ಈ ತರ ತುಂಬಾ ಗ್ರ್ಯಾಂಡ್ ಆಗಿರುವಾಗ ಮುಖ ಕೊಡಿಯೋ ತರ ಇರುತ್ತೆ. ಬಟ್ ಆ ತರ ಮಾಡದೆ ಅದಕ್ಕೆ ತಕ್ಕನಂತೆ ಲೈಟ್ ಕಲರ್ಸ್ ಮತ್ತೆ ಡಾರ್ಕ್ ಕಲರ್ಸ್ ನ ನೋಡಿ ಮಿಕ್ಸ್ ಮ್ಯಾಚ್ ಮಾಡಿ ಮಾಡಿದ್ದಾರೆ.
ಹೌದು ಹೌದೌದು, ಇದು ಒಂಚೂರು ಗಲಾಟೆ ಮಾಡಲ್ಲ ಮೇಡಮ್ ಇದು.
ಸೊ that ನಮ್ಗೆ ಆ ಲುಕ್ ಬಂದ್ಬಿಟ್ಟು ಫ್ಯಾಂಟಾಸ್ಟಿಕ್ ಆಗಿ ಬರುತ್ತೆ.
ಹಾ, ಬಹಳ ಬಹಳ ಚೆನ್ನಾಗಿ,
ಎಸ್ಪೆಷಲಿ ಈ ಕಲರ್ಸ್ ಕಾಂಬಿನೇಷನ್ಸ್. ಯೂಶಲಿ ರೆಗ್ಯುಲರ್ ಆಗಿ ಆ ಪಿಂಕ್ ಬಾರ್ಡರ್ ನೋಡಿ ಅಥವಾ ಪಿಂಕ್ ಕಲರ್ ಬ್ಲೌಸ್ ನೋಡಿ ಬೋರ್ ಹೊಡೆದವ್ರಿಗೆ ಈ ಕಡೆ ನೀವು ನೋಡ್ತಾ ಇದ್ರ ಲೈಕ್ ಮ್ಯಾಂಗೋ ಎಲ್ಲೋಗೆ ಪರ್ಪಲ್ ಕಲರ್ ಅಲ್ಲಿ ಡಿಫ್ರೆಂಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ಬ್ಲೂ ಬಾರ್ಡರ್ಸ್ ಮತ್ತೆ ಪರ್ಪಲ್ ಬಾರ್ಡರ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಈ ಕಾಂಬಿ ಕಾಂಬಿನೇಷನ್ ಮತ್ತೆ ಕಾಂಟ್ರಾಸ್ಟ್ ಬಂದ್ಬಿಟ್ಟು ಸೀರಿಯಸ್ಲಿ ವೆರಿ ಸೂಪರ್ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬನ್ನಿ ನೋಡಿ.
ತುಂಬಾ ಕಂಫರ್ಟಬಲ್ ಆಗಿರುತ್ತೆ ಸಾರಿ ಇದು.
ಎಸ್
ಇದೊಂದು ಚೂರು ಗಲಾಟೆ ಮಾಡಲ್ಲ, ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತೆ, ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ, ಒಂದು ಚೂರು ಸಮಸ್ಯೆ ಆಗಲ್ಲ. ತುಂಬಾ ವೆರೈಟಿ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಎರಡೂವರೆ ಸಾವಿರ ರೂಪಾಯಿ ಬನ್ನಿ ಖರೀದಿ ಮಾಡಿ
ಎಸ್, ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡಿ.
ಮೇಡಮ್. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು silver brocade saree, excellent item, beautiful saree, colour combination, design, light colours, dark colours, ಸಾಕಷ್ಟು ಕಲರ್ಸ್ ಬರುತ್ತೆ.
ಹಾ
ಬಟ್ ಯಥೇಚ್ಛವಾಗಿ ಇದರಲ್ಲಿ ನಿಮಗೆ ಬರುತ್ತೆ ಪೇಸ್ಟಲ್ ಕಲರ್ಸ್.
ಎಸ್,
ಬಟ್ ಈ ಸಾರಿ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ಉಟ್ರೆ ಮಾತ್ರ ಸಖತ್ತ ಕಾಣುತ್ತೆ ಮೇಡಮ್. ಬಹಳ ಬಹಳ.
ಇದೆಲ್ಲ ನಾನೇ ಈ ಸತಿ ತುಂಬಾ ರೀಸೆಂಟ್ ಟೈಮ್ಸ್ ಅಲ್ಲಿ ಎಲ್ಲರೂ ರಿಸೆಪ್ಷನ್ಗೆ ಬ್ರೈಡಲ್ ಹೋಗ್ತಾ ಇದ್ರಲ್ಲ ಸರ್.
ಹೌದು ಮೇಡಮ್, ಈಗೆಲ್ಲ ಜಾಸ್ತಿ ಸಿಲ್ವರ್ ಜಾಸ್ತಿ ಓಡ್ತಾ ಇದೆ.
ಹಾ, ನನ್ನ ಫ್ರೆಂಡ್ ಕೂಡ ಒಬ್ಳು ಸೇಮ್ ಲೈಕ್ ಲ್ಯಾವೆಂಡರ್ ಕಲರ್ ಅಲ್ಲೇ ಅವ್ರ ರಿಸೆಪ್ಷನ್ ನಡೆದಿದ್ದು.
ಈ ಕಲರ್ಗಳು ಅಬ್ಸರ್ವ್ ಮಾಡ್ಬೇಕು ಮೇಡಮ್. ಹೌದು, ಒಂದೊಂದು ಕಲರ್.
ನೋಡಿದ ತಕ್ಷಣನೇ ನಾನು ಶಾಕ್ ಆಗ್ಬಿಟ್ಟೆ, ಓಕೆ ಸೂಪರ್ ಇದೆ ಈ ಸ್ಯಾರಿಗಳು ಅಂತ.
ಹೌದು,
ಬಟ್ ಇದು ಬಡ್ಜೆಟ್ ಫ್ರೆಂಡ್ಲಿ ಇದಲ್ಲ ಸರ್, ಈ price ಇದು reception ಹೋಗೋದು.
yes madam, two thousand eight hundred rupees ಆರಾಮಾಗಿ ತಗೋದು. ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀವಿ.
ಹಾ, ಎಸ್, ಫುಲ್ ಏಕ್ದಮ್ ಪ್ರೀಮಿಯಂ ಇದೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಲ್ಲ.
ಹಾಗಾಗಿ ನೀವು ಆರಾಮಾಗಿ ಖರೀದಿ ಮಾಡ್ಬೋದು. ಈ ವೆರೈಟಿ ಅಂತೂ ನಿಮಗೆ ಬಹಳನೇ ಲುಕ್ ಆಗಿರುತ್ತೆ.
ಎಸ್, ಇದು ಟ್ರೆಂಡ್ ಅಲ್ಲಿ ಇರುವಂತ ಕಲೆಕ್ಷನ್ಸ್. ಬೇಗ ಬೇಗ ಬನ್ನಿ, ಅಪ್ ಟು ಟ್ರೆಂಡ್ ಅಲ್ಲಿ ನೀವು ಇರಬೇಕು ಅಂದ್ರೆ ಈ ತರ ಕಲೆಕ್ಷನ್ಸ್ ಎಲ್ಲ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿ.
ಹೌದು ನೋಡಿ, ಉಡಿ ಈ ತರ ಸಾರೀಸ್ಗಳನ್ನೆಲ್ಲ ಉಡಿ ತುಂಬಾ ಚೆನ್ನಾಗಿ ಕಾಣುತ್ತೆ.
ಎಸ್, ಎಕ್ಸ್ಕ್ಲೂಸಿವ್ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನೀವು ಖರೀದಿ ಮಾಡ್ಬೇಕಾದ್ರೆ ನಿಮ್ಗೆ obviously exclusive collections, exclusive patterns ನ ಕೊಡ್ತಾ ಇದ್ದಾರೆ.
ಹೌದು, ಆ ಕಲರ್ ಕಾಂಬಿನೇಷನ್ ಡಿಸೈನ್ಸ್ ನೋಡಿ ಮೇಡಮ್, ಎಲ್ಲ ಒಂದಕ್ಕಿಂತ.
ಏನ್ ಸರ್ ಪ್ರೈಸ್ ಇದು?
Madam two thousand eight hundred rupees, ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಈ ಸಲ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ.
ಕಡಿಮೆ ಮಾಡಿದ್ರ? ಓಕೆ,
ಹೌದು ನೋಡಿ, ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್. ಎಲ್ಲ ನೋಡ್ತಾ ಇದ್ರೆ ಹಂಗೆ ಸೂಪರ್ ಆಗಿದೆ ಸಾರಿ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ನಿಮ್ಮ ಹತ್ರ ಕ್ವಾಲಿಟಿನೂ ಜಾಸ್ತಿ, ಕ್ವಾಂಟಿಟಿನೂ ಜಾಸ್ತಿ ಅನ್ನೋದು.
ಹೌದು, ಸೆಲೆಕ್ಷನ್ಸ್ ಅಂತೂ ಎಷ್ಟು ಬೇಕಾ ಕೊಡ್ತೀನಿ, ಎಲ್ಲ ಫ್ರೆಶ್ ಸ್ಟಾಕೆ ಸಿಕ್ಕತ್ತೆ ನಿಮ್ಗೆ.
ಎಸ್, ಲೆಮನ್ ಎಲ್ಲೋ ಕಲರ್ ಎಲ್ಲ ನಮಗೆ ಟಿಶ್ಯೂ ಸಿಲ್ಕ್ ಸಿಗುತ್ತೆ.
ಪ್ರತಿಯೊಂದು ಸೀರೆನೂ ಕೂಡ ಫ್ರೆಶ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀವಿ. ಪ್ರತಿ ದಿವಸ ನಾವು ನಿಮಗೋಸ್ಕರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ.
Thank you sir.